ಎಲ್ಲಿ ಕಾಣಿಸ್ತಿಲ್ವಾ?
ಇಲ್ಲಿ ಸಿಗ್ನಲ್ ಕಾಣ್ಬಿಟ್ಟೈತೆ ಇಲ್ಲಿ.
ಹಾಂ ಹಾಂ ಹಾಂ.
ದಪ್ಪ ಕಾಣ್ತಲ್ಲ?
ಹಾಂ.
ಅದು ಕೆಳಗಡೆ ಐತೆ.
ಎಲ್ಲ ಐತದು.
ಅದು ಕೆಳಗಡೆ ಐತೆ.
ನೀರಿಗಿಂತ ಗುರು ಗಾಳಿ ಎಲ್ಲ ಬಟ್ಟೆ ಬ್ಯಾಗ್ ದಯವಿಟ್ಟು ಸ್ವಲ್ಪ ಹಿಂದೆ ಇರಲ್ಲ. ನೀವು ಹಾಕ್ಸ್ಬಾರ್ದು, ಕೈ ಹತ್ತತ್ರ ಹಾಕ್ಬಿಟ್ಟು. ಹಾವಿಗೆ ನಾವು ಹಿಡಿದು ತಗೊಂಡೋಗಿ ಎಲ್ಲ ದೂರ ತಗೊಂಡು ಬಿಡ್ತೀವಿ ಅಂತ ಗೊತ್ತಿಲ್ಲ. ಬಾಯದಲ್ಲಿ ಯಾವುದೊಂದು ಬಿಲ ಸಿಕ್ಕೊಂಡು ಬಚ್ಚಿಸ್ಕೊಂಡು ಆಯ್ತು ಅಷ್ಟೇ. ಇವಾಗ ನಾವೇನಾದ್ರು ಮುಟ್ಟೋದು ಮಾಡ್ತು ಅಂದರೆ ಕಷ್ಟ ಅವು. ಅದಕ್ಕೆ ಅಲ್ಲಿ ಮುಟ್ಟಕ್ಕೆ ಹೋಗ್ಬಾರ್ದು, ಹತ್ರನೂ ಹೋಗ್ಬಾರ್ದು. ಎಲ್ಲಾಯ್ತಾ?
ಮೊಟ್ಟೆ ಐತಲ್ಲ ಅಲ್ಲಿ?
ಎಲ್ಲಿ ಕಾಣಿಸ್ತಿಲ್ವಾ?
ಇಲ್ಲಿ ಸಿಗ್ನಲ್ ಕಾಣ್ಬಿಟ್ಟೈತೆ ಇಲ್ಲಿ.
ಹಾಂ ಹಾಂ ಹಾಂ.
ದಪ್ಪ ಕಾಣ್ತಲ್ಲ?
ಹಾಂ.
ಅದು ಕೆಳಗಡೆ ಐತೆ.
ಎಲ್ಲ ಐತದು.
ಅದು ಕೆಳಗಡೆ ಐತೆ. ಸದ್ದು ಮಾಡ್ರೆ ಹಿಂಗೆ ಹೇಳುತ್ತೆ ಮತ್ತೆ ಮೊಟ್ಟೆ ಮೇಲಕ್ಕೆ.
ಎಲ್ಲ ಹೌದಾ?
ಆಯ್ತಲ್ಲ? ಇಲ್ಲ ಆಯ್ತಾ?
ಅದು
ಹ್ಞೂ.
ಇಲ್ಲಿ ಬಂತು.
ಅಲ್ಲೇ ಐತೆ. ಬಲ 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 ಗಂಟಲಿ. ಇಲ್ಲೇ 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 ಐತೆ. ಇವಾಗ ಕಾಣ್ತು, ಇವಾಗ ಕಾಣ್ತು.
ಈಗೆಲ್ಲೇ?
ಅಲ್ಲಿ ಆ ಕಲ್ ಹತ್ರ.
ಹಾಂ ಹಾಂ, ಸೂಪರ್. ಹಾಂ, ಅಯ್ಯಪ್ಪ, ಸರಿಯಾಗದ ಒಯ್ದ. ಇಲ್ವಾ ನೋಡಲಿ.
ಹತ್ರ ಹತ್ರ ಒಂಚೂರು zoom ಮಾಡಿ.
ಒಳಗೊಂಡಾಯ್ತು, ಸೇರಿಸ್ಬಿಟ್ರು. ಸರಿಯಾಗದ ಮಾತ್ರ.
ನೀವು ಮೊಟ್ಟೆನ ಯಾವಾಗಲೂ ಮೈದಾನದಲ್ಲಿ ಹಾಕ್ಬೇಕು, ಅಲ್ಲಿ ಹಾಕ್ಬಾರ್ದು.
ಅಣ್ಣ ಈಗ ಹೊಡ್ಸಿದ್ದೆ ಅದು ಆ ಕಾಟಿ ಮುಗಿಸ್ಕೊಂಡಿದ್ದು.
ಅಲ್ಲ, ಬೇಲೆ ಹೊತ್ತುವರೆಗೆ ಕಲ್ಗುಡ್ಡೆ ಅಕ್ಕಪಕ್ಕ ಹಾಕ್ಬಾರ್ದು, ಮೈದಾನದಲ್ಲಿ ಹಾಕಿ, ನಿಮಗೂ ಸೇಫ್ಟಿ ಇರ್ತದೆ. ನೀವು ಅವಾಗ ಅವಾಗ ಮೊಟ್ಟೆ ಗುಡ್ಡೆ ಕೈ ಹಾಕ್ತಾನೆ ಇರ್ತೀರ, ಆಮೇಲೆ ಒಂದು ಕೊಕ್ಕೆ ಏಕೆ ತಗೊಬೇಕು ನೀವು.
ಅದು ಕತ್ಲ ಹೊತ್ತು ಹಾಕೋದು, ಆಮೇಲೆ ಅಗ್ಲೋತು ಅಲ್ಲ.
ಹಾಂ,
ಕತ್ಲ ಹೊತ್ತು ಹಾಕೋದು, ಅಗ್ಲೋತು ಅಲ್ಲ.
ಯಾವ್ದ್ರ ಇದು ಮಂಡಲವೇ
ಮನೇಲವು.
ಏನೇ ನಮ್ಮ ಸೇಫ್ಟಿ ನೋಡ್ಕೊಬೇಕಲ್ವ ನಾವು?
ಹ್ಞೂ.
ಹಾಂ, ನಾವು ಹಾಕಿರ್ತೀವಿ ಮೊಟ್ಟೆ ಅಂತೀವಿ, ವರ್ಷಾನುಗಟ್ಲೆ ಹಂಗೆ ಬಿದ್ದಿರ್ತದೆ, ಯೂಸೇ ಮಾಡಲ್ಲ ನಾವು. ಅಲ್ಲಿ ವಾಸ ಮಾಡ್ತಾ ಇರ್ತಾವೆ ಅವುಗಳು. ಅದು ಮಂಡಲದಾವು ಅಂತಲ್ಲ, ಬೇರೆ ಬೇಕಾದಷ್ಟು ಅವುಗಳು ಬಂದು ಹೋಗ್ತಾ ಇರ್ತವೆ.
ಏ ಒಂದು ಕೈ ಕತ್ರ ಸರಿ ಹಿಡಿದು ಹಂಗೆ ನುಗ್ಗಿಸ್ಬಿಡ್ತೀವಿ. ಡಬ್ಬ ಬಿಟ್ಕೊಳ್ಳ ನೀವು, ಡಬ್ಬ ಬಿಟ್ಕೊಳ್ಳಲ್ವಾ?
ನಮ್ಮ ಸೇಫ್ಟಿ ನಾವು ನೋಡ್ಕೊಬೇಕು. ಹಾಂ, ಸಾಕು ಇದಕ್ಕೆ. ಅದು ಯಾವ್ದಕ್ಕೆ ಇಷ್ಟ ಆಗ್ತದೆ ಹೋಗ್ಲಿ ಅಂತ ಎರಡನ್ನೂ ಆಪ್ಷನ್ ಮಾಡಿರ್ತೀನಿ.
ಹಾಂ ಸರಿ
ಈಗ ಬ್ಯಾಗ್ ಇಷ್ಟ ಆಯಿತು, ಬ್ಯಾಗ್ಗೆ ಹೋಗ್ಲಿ, ಅದಕ್ಕೇನಿಲ್ಲ.
ಗಾಳಿ
ಆಡುತ್ತೆ ನೀರಿಗಿಂತ ತೆಗೆದ್ರೆ ಗಾಳಿ ಎಲ್ಲ ಬಟ್ಟೆ ಬ್ಯಾಗ್ ಆಡುತ್ತೆ. ದಯವಿಟ್ಟು ಸ್ವಲ್ಪ ಹಿಂದೆ ಮುಟ್ಟಿರಲ್ಲ ನೀವು, ಅಕಸ್ಮಾತ್ ಕೈ ಹತ್ತತ್ರ ಹಾಕ್ಬಿಟ್ಟು
ಬಿಟ್ಟಲ್ಲ.
ಕೋಪ ಇರ್ತದೆ ಅದಕ್ಕೆ.
ಮತ್ತೆ
ಮೋಸ ಇದ್ದದಲ್ಲಿ ಅದು.
ಹಾವಿಗೆ ನಾವು ಹಿಡಿದು ತಗೊಂಡೋಗಿ ಎಲ್ಲ ದೂರ ತಗೊಂಡು ಬಿಡ್ತೀವಿ ಅಂತ ಗೊತ್ತಿಲ್ಲ. ಬಾಯದಲ್ಲಿ ಯಾವುದೊಂದು ಬಿಲ ಸಿಕ್ಕೊಂಡು ಬಚ್ಚಿಟ್ಕೊಂಡಾಯ್ತು ಅಷ್ಟೇ. ಇವಾಗ ನಾವೇನಾದ್ರು ಮುಟ್ಟೋದು ಮಾಡ್ತು ಅಂದರೆ ಕಚ್ತಾವು. ಅದಕ್ಕೆ ಅಲ್ಲಿ ಮುಟ್ಟಕ್ಕೆ ಹೋಗ್ಬಾರ್ದು, ಹತ್ರನೂ ಹೋಗ್ಬಾರ್ದು. ಇನ್ನು ಮಾಡ್ಬಿಡು. ಏನಿರೋ ಒಂದು ಕೊಕ್ಕೆ ಥರ ಮಾಡ್ಕೊಳ್ಳಿ, ಥರ ಕೊಕ್ಕೆ ಥರ ಮಾಡ್ಕೊಂಡು ಎಳ್ಕೊಂಡು ಆಮೇಲೆ ಕೈ ಹಾಕ್ಬೇಕು.
ಹಾಂ.
ಏನಿಲ್ಲ ಅಂದಾಗ ಮೊಟ್ಟೆಗೂ ಈ ಸೌದೆಗೂ ಹಾವು ಗೊತ್ತೇ ಆಗಲ್ಲ.
ಒಂದೇ ಎರಡು ಕಲರ್ ಇತ್ತಲ್ಲ,
ಇವ್ರು ತಗೊಂಡ ಸಿಲ್ಕಿಗೆ ಹಾಕೋಣ
ಹಾಂ, ಹ್ಞೂ, ಎಲ್ಲ ಒಂದೇ ಕಲರ್ ಇರ್ತವ.
ಎರಡು ಒಂದೇ ಕಲರು.
ಏರಿ ಏರಿ.
ಆಮೇಲೆ ಇನ್ನೊಂದು.